ಚಿಕ್ಕಮ್ಮನಹಳ್ಳಿಯ ಅಂಬೇಡ್ಕರ್ ಕಾಲೋನಿಯಲ್ಲಿ ಚರಂಡಿ ಸಂಪೂರ್ಣವಾಗಿ ಹಾಳಾಗಿದ್ದು ಕೆಸರು ಹುಳುವಿನಿಂದ ತುಂಬಿದೆ. ಕಲುಷಿತ ನೀರಿನಿಂದ ಜನರ ಆರೋಗ್ಯಕ್ಕೆ ಅಪಾಯ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ತಳಕು ಹೋಬಳಿಯ ಚಿಕ್ಕಮ್ಮನಹಳ್ಳಿ ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಸಂಪೂರ್ಣವಾಗಿ ಅವ್ಯವಸ್ಥಿತವಾಗಿದೆ. ಚರಂಡಿ ನೀರು ನಿಂತಲ್ಲೇ ನಿಂತು ಹುಳು ವಾಸನೆಯಿಂದ ಮನೆಗಳ ಮುಂದೆ ನಿಂತು ಮಲಿನ ನೀರು ರಸ್ತೆಗಳ ಮೇಲೆ ಹರಿದು ನಿಂತು ದುರ್ವಾಸನೆ ಬರ್ತಾ ಇದೆ. ಸೊಳ್ಳೆ ನೊಣಗಳ ಕಾಟ ಹೆಚ್ಚಾಗಿದೆ. ಇನ್ನು ಆತಂಕಕಾರಿ ಸಂಗತಿ ಏನಂದ್ರೆ, ಕುಡಿಯುವ ನೀರು ಚರಂಡಿಯಲ್ಲಿನ ಕೆಸರಲ್ಲಿ ನೀರಿನ ಪೈಪ್ ಅಳವಡಿಸಿದ್ದು ಕಲುಷಿತ ನೀರನ್ನ ಕುಡಿಯುವ ಸೌಭಾಗ್ಯ ದೊರೆತಿದೆ. ಕಲುಷಿತ ನೀರು ಮಿಶ್ರಣವಾಗ್ತಾ ಇರುವ ಶಂಕೆ ವ್ಯಕ್ತವಾಗಿದ್ದು, ಇದರಿಂದ ಮಕ್ಕಳು, ವೃದ್ಧರು ಸೇರಿದಂತೆ ಹಲವರು ಜ್ವರ, ಹೊಟ್ಟೆ ನೋವು, ಚರ್ಮ ಸಂಬಂಧಿತ ಕಾಯಿಲೆಗಳಿಗೆ ತುತ್ತಾಗ್ತಿದ್ದಾರೆ. ಈ ಸಮಸ್ಯೆ ಬಗ್ಗೆ ಗ್ರಾಮಸ್ಥರು ಹಲವು ಬಾರಿ ಸಂಬಂಧಪಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಅಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ ಮನವಿ ಸಲ್ಲಿಸಿದ್ರೂ ಇದುವರೆಗೂ ಶಾಶ್ವತ ಪರಿಹಾರ ದೊರೆತಿಲ್ಲ. ಸಾರ್ವಜನಿಕರ ಆರೋಗ್ಯದ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಶೌಚಾಲಯಗಳಿಗೆ ಮಹಿಳೆಯರು ಬಯಲು ಶೌಚಾಲಯಕ್ಕೆ ಹೋಗುವ ಪರಿಸ್ಥಿತಿ ಇನ್ನೂ ಇದೆ ಅಂತ ಹೇಳಿ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಬಸ್ಗಳು ನಿಲ್ಲಿಸದೆ ಹೋಗ್ತಾ ಇರೋದು ವಿದ್ಯಾರ್ಥಿಗಳಿಗೆ ದೊಡ್ಡ ತೊಂದರೆಯಾಗಿ ಪರಿಣಮಿಸಿದೆ. ಪ್ರತಿದಿನ ಶಾಲೆ ಮತ್ತು ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳು ಬಸ್ಗಾಗಿ ದೀರ್ಘಕಾಲ ಕಾಯಬೇಕಾಗಿದೆ. ಕೆಲವೊಮ್ಮೆ ತರಗತಿಗಳಿಗೆ ತಡವಾಗಿ ಹಾಜರಾಗುವ ಪರಿಸ್ಥಿತಿ ಎದುರಾಗಿದ್ದು, ಬಸ್ ನಿಲ್ಲಿಸದ ಕಾರಣ ವಿದ್ಯಾರ್ಥಿಗಳು ಅಪಾಯಕಾರಿಯಾಗಿ ರಸ್ತೆಯಲ್ಲಿ ಓಡಾಡುವಂತಾಗಿದ್ದು, ಇದು ಭದ್ರತಾ ದೃಷ್ಟಿಯಿಂದಲೂ ಆತಂಕಕಾರಿಯಾಗಿದೆ. ಕೂಲಿ ಕಾರ್ಮಿಕರಿಗೆ ಹಾಗೂ ಮಹಿಳೆಯರಿಗೆ ಪ್ರತಿನಿತ್ಯ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಂಚಾಯಿತಿ ಅಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆ ಹಾಗೂ ಸಾರಿಗೆ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಈ ವೇಳೆ ಜಯಣ್ಣ, ತಿಪ್ಪೇಸ್ವಾಮಿ ಉಪಸ್ಥಿತರಿದ್ದರು.
ಎಲ್ಲಾರ್ಗು ನಮಸ್ತೆ. ನಾವು ಚಿಕ್ಕಮಳೆ ಗ್ರಾಮದ ಚಿತ್ರದುರ್ಗ ಜಿಲ್ಲೆ ತಳಕು ಹೋಬಳಿ. ನಾವು ಇಲ್ಲಿ ಸ- ಸಣ್ಣ ಗ್ರಾಮ ಆಗಿರ್ಬೋದು. ನಮ್ಗೆ ಹೈವೇ ರೋಡ್ ಎಲ್ಲ ಮಾಡ್ಕೊಟ್ರಿ, ಬಟ್ ವಾಶ್ರೂಮ್ ಹೋಗ್ಲಿಕ್ಕೆ ಇಲ್ಲಿ ಪ್ರಾಬ್ಲಮ್. ಹೈವೇ ರೋಡ್ ದಾಟ್ಕೊಂಡು ಹೋಗ್ಬೇಕು. ಮಿಸ್ ಆಗಿ ಯಾರಿಗಾನ ಏನಾಯ್ತು ಆಯ್ತು ಅಂದ್ರೂ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ. ಮತ್ತೆ ಕುಡಿಯೋ ನೀರಿಂದು ಸಮಸ್ಯೆ ಐತೆ. ಮತ್ತೆ ಡಿಪೋದವ್ರು ನಮ್ಗೆ ಸ್ಕೂಲ್ಗೂ ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಹೇಳ್ತಿರ್ತಾರೆ, ನೀವೇನಕ್ ಲೇಟು, ನೀವೇನಕ್ ಲೇಟ್ ಅಂದಾಗ ಆಟೋದವ್ರು ಫುಲ್ ಆದ್ಮೇಲೆ ಬರ್ತಾರೆ ಹೊರತು ಒಂದೊಂದು ಗಾಡಿನೂ ನಿಲ್ಸಲ್ಲ. ನಾವ್ ಎಷ್ಟೇ ಸ್ಟಾಪ್ ಮಾಡಿ ಅಂದ್ರು ಮಾಡಲ್ಲ. ಆದ್ರಿಂದ ಡಿಪೋದವ್ರಿಗೂ ಕೇಳ್ಕೊಂತಿದೀವಿ ಬಸ್ ನಿಲ್ಲಿಸ್ರಿ ಅಂತ. ಮತ್ ಕುಡಿಯೋ ನೀರಿಗೂ ಸಮಸ್ಯೆ ಇದೆ, ಅದನ್ನು ಸ್ವಲ್ಪ ನೋಡಿ. ಹೆಣ್ಮಕ್ಳಿಗೆ ಎಲ್ಲರಿಗೂ ಇಂಪಾರ್ಟೆಂಟ್, ಅವರು ಏನ ಸಮಸ್ಯೆ ಇದ್ದೇ ಇರ್ತವೆ. ಆಗ ಹೊರಗಡೆಗೆ ಹೋಗಕ್ಕಾಗಲ್ಲ, ಮಳೆಗಾಲ ಬಂತು ಅಂದ್ರೆ ಹೋಗಕ್ಕಾಗಲ್ಲ. ವಾಶ್ರೂಮ್ ಅದನ್ನೆಲ್ಲ ಮಾಡ್ಕೊಟ್ರಿ ಅಂತ ನಾನ್ ಮನವಿ ಮಾಡ್ಕೊಂತ ಇದೀನಿ ನಿಮ್ಮ ಹತ್ರ. ಪ್ಲೀಸ್ ನಮ್ ಕಡೆನೂ ಸ್ವಲ್ಪ ಗಮನ ಹರಿಸಿ, ನಮ್ಮನ್ನು ನೋಡ್ಕೊಳ್ಳಿ. ನಿಮ್ಮಲ್ಲಿ ನಾವು ಒಬ್ರಂತ ಯೋಚನೆ ಮಾಡಿ ಎಲ್ಲ ನೋಡ್ರಿ ಅಂತ ಈಗ ಕೇಳ್ಕೊಂತ ಇದೀನಿ ಇಲ್ಲಿಗೆ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಚಿಕ್ಕಮ್ಮನಹಳ್ಳಿ ಗ್ರಾಮ ತಳಕು ಹೋಬಳಿ ತಳಕು ಗ್ರಾಮ ಪಂಚಾಯತಿಗೆ ಸುಮಾರು ಎಷ್ಟು ಸರಿ ನಾವು ಮನವಿ ಮಾಡಿದ್ವೋ ಗೊತ್ತಿಲ್ಲ. ಈ ಚರಂಡಿ ವಿಚಾರಕ್ಕೆ, ಕೆಲವರು ನೀರಿನ ವಿಚಾರಕ್ಕೆ, ನೀರಿನ ವಿಚಾರ ನೀರಿಗೆ ಬರ್ತಾ ಇದಾವೆ ಅಂದ್ರೆ ಚರಂಡಿಯಿಂದ ಬರ್ತಾ ಇದಾವೆ. ಅವು ಎಷ್ಟೇ ಸರಿ ಅಧಿಕಾರಿಗಳಿಗೆ ಮನವಿ ಕೊಟ್ರು ಯಾರು ಸ್ವೀ ಯಾರು ಸ್ಪಂದಿಸ್ತಾ ಇಲ್ಲ. ಯಾಕೆ ಸ್ಪಂದಿಸ್ತಿಲ್ಲ? ಯಾಕಂತ ಇದು ದಲಿತ ಕಾಲೋನಿ ಅಂತ ಹೇಳ್ಬಿಟ್ಟು ಅವ್ರು ಆ ಥರ ಮಾಡ್ತಾ ಇದ್ರೆ ಗೊತ್ತಾಗ್ತಿಲ್ಲ. ನಾವು ಇವರು ಮಾದಿಗರು ಇಷ್ಟೇ ಇರಬೇಕು, ಹಿಂಗೆ ಇರಬೇಕು, ಇಷ್ಟೇ ಕಚ್ಚ ಗಲೀಜಾಗೆ ಇರಬೇಕು ಅಂತ ಹೇಳ್ಬಿಟ್ಟು ಈ ತರ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಪಿ ಡಿ ಅವರಿಗೆ ಅಥವಾ ಬಿಲ್ ಕಲೆಕ್ಟರ್ಗೆ ಎಷ್ಟು ಸರಿ ನಾವು ಹೇಳಿದ್ವಿ ಎಂಬುದು ನಮಗೆ ಗೊತ್ತಿಲ್ಲ. ಫೋನ್ ಮುಖಾಂತರ ಹೇಳಿದ್ವಿ, ಇಲ್ಲ ಗ್ರಾಮ ಪಂಚಾಯತಿ ಪ್ರತಿನಿಧಿಗಳಿಗೂ ಹೇಳಿದ್ವಿ, ಅಧ್ಯಕ್ಷರಿಗೂ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ. ಆದ್ರೆ ಯಾರು ಸ್ಪಂದಿಸ್ತಿಲ್ಲ. ಯಾಕೆ ಸ್ಪಂದಿಸ್ತಾ ಇಲ್ಲ ಅಂದ್ರೆ ಇದು ದಲಿತ ಕಾಲೋನಿ, ಅಂದ್ರೆ ಮಾದಿಗರ ಕಾಲೋನಿ ಅಂತ ಹೇಳ್ಬಿಟ್ಟು ಈ ತರ ಮಾಡ್ತಾ ಇದಾರೆ ಇವ್ರು ನೆಗ್ಲೆಕ್ಟ್. ಯಾಕೆ ನೋಡ್ರಿ ಎಷ್ಟು ಗಲೀಜಿದೆ ನೋಡಿ, ಮಕ್ಕಳಿಗೆ ಕಾಯಿಲೆ, ಕಚೇರಿಗಳು, ಸೊಳ್ಳೆಗಳು ಕಡ್ತ, ಸುಮ್ನೆ ಹೇಳಕ್ ಆಗ್ತಿಲ್ಲ. ದುರ್ಗಮ್ಮನ ದೇವಸ್ಥಾನ ಅನ್ನಂಗಿಲ್ಲ ಇದು ಯಾರು, ಆ ತರ ಆಗಿ ಹೋಗ್ಬಿಟ್ಟಿದೆ. ನಮ್ಮ ಒಂದು ಎಷ್ಟೇ ಜನ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ರು ಯಾರು ನಮಗೆ ಸ್ವೀಕಾರ ಮಾಡ್ತಿಲ್ಲ. ಸುಮಾರು ಸರಿ ಹೇಳಿದ್ವಿ, ಪಿ ಡಿ ಅವರಿಗೆ ಹೇಳಿದ್ವಿ, ಇ ಬಿ ಅವ್ರಿಗೆ ಹೇಳಿದ್ವಿ, ಆಮೇಲೆ ತಹಸೀಲ್ದಾರ್ಗೆ ಹೇಳಿದ್ವಿ, ಯಾರು ನಮಗೇನು ಸ್ಪಂದಿಸ್ತಲೇ ಇಲ್ಲ. ಅವ್ರು ಬಂದ್ರೆ ತಹಸೀಲ್ದಾರ್ಗೆ ಹೇಳಿದ್ರೆ ಆಯ್ತು ಹೇಳ್ರಿ ನಾನು ಹೇಳ್ತೀನಿ ಅಂತಾರೆ, ಸುಮ್ಮನೆ ಆಗ್ತಾ ಇದಾರೆ. ಇದು ಸಮಸ್ಯೆ. ನಮ್ಮ ಒಟ್ಟು ದರಿದ್ರ ಅಂದ್ರೆ ನಾವು ಮಾದಿಗರಾಗಿ ಹುಟ್ಟಿರೋದೇ ದರಿದ್ರ ಆಗೈತೆ ನೋಡ್ರಿ.
ಆ, ಸ್ವಾಮಿ, ನಮ್ದು ಚಿಕ್ಕಮ್ಮನಹಳ್ಳಿ ಗ್ರಾಮ, ನಮ್ದು ಮಾದಿಗರ ಕಾಲೋನಿ ಇದು. ಇಲ್ಲಿ ಸುಮಾರು ವರ್ಷ ದಿನಗಳಿಂದ ಕೂಡ ನಾವಿಲ್ಲಿ ಇಲ್ಲಿ ಚರಂಡಿ ವ್ಯವಸ್ಥೆ ಅಸ್ವಸ್ಥವಾಗಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಇಲ್ಲಿನ ಸದಸ್ಯರುಗಳಿಗೂ ಪಿ ಡಿ ಒಗಳಿಗೂ ಅವ್ರಿಗೆಲ್ಲರೂ ಮನವಿಯನ್ನು ಕೊಟ್ಟಿದೀವಿ, ಫೋನ್ ಮುಖಾಂತರ ಕೂಡ ಹೇಳಿದೀವಿ, ಸರ್ ಇದೊಂದು ಸ್ವಲ್ಪ ಚರಂಡಿಯನ್ನು ಸ್ವಚ್ಛ ಮಾಡ್ಕೊಡ್ರಿ ಅಂತೇಳಿ. ಅದ್ರ ಯಾವುದೇ ರೀತಿಯಾದ ಗಮನ ಹರಿಸ್ತಿಲ್ಲ. ಎರಡು ತಿಂಗಳಿಗೆ ಒಂದ್ಸಾರಿ, ಮೂರ್ ತಿಂಗಳಿಗೆ ಒಂದ್ಸಾರಿ ಸ್ವಚ್ಛ ಮಾಡ್ತಕ್ಕಂಥ ಕಾರ್ಯ ಮಾಡ್ತಾರೆ. ಇಲ್ಲಿರ್ತ ಸುಮಾರು ಜನ ಮಕ್ಕಳು ಓದೋ ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಅವ್ರಿಗೆ ಸೊಳ್ಳೆಗಳಿಂದಾಗಿ ಆ, ತುಂಬಾ ಸಮಸ್ಯೆಗಳಾಗಿ ಚರ್ಮ ರೋಗಗಳು ಪ್ರಾಬ್ಲಮ್ ಆಗ್ತಿದ್ದಾವೆ ನೋಡಿ. ಕುಡಿಯೋ ನೀರಿನ ಸಮಸ್ಯೆ ಕೂಡ ಅಲ್ಲೆಲ್ಲ ಬ- ಅಲ್ಲಿ ನೀರಲ್ಲಿ ಪೈಪ್ ಲೈನ್ ಎಲ್ಲ ಒಡೆದೋಗಿ ಏನಾಗಿದೆ, ಈ ಚರಂಡಿ ನೀರೆಲ್ಲ ಪೈಪ್ ಲೈನ್ಗೆಲ್ಲ ಒಳಗ್ ಸೇರ್ಕೊಂಡ್ಬಿಟ್ಟು ಅದೇ ನೀರು ಮತ್ತು ಓವರ್ ಟ್ಯಾಂಕಿಗೆ ಹೋಗುತ್ತೆ. ಅವೇ ನೀರನ್ನ ಬೆಳಗ್ಗೆ ಎದ್ದು ನಾವೆಲ್ಲ ಕುಡಿಬೇಕಾದಂತ ಪರಿಸ್ಥಿತಿ ಇದೆ. ಆ ಕಲುಷಿತ ನೀರು ಕುಡಿಯೋದ್ರಿಂದ ಸಣ್ಣ ಸಣ್ಣ ಮಕ್ಕಳಿಗೆ ರಿಟೆಕ್ಸ್ಗಳಾಗಿದ್ದಾವೆ, ಚರ್ಮ ಕಾಯಿಲೆಗಳು ಬಂದಿದ್ದಾವೆ, ಆ ಟೈಫಾಯ್ಡ್ಗಳಾಗ್ತಕ್ಕಂಥ ಸಂದರ್ಭಗಳು ಸುಮಾರು ಜನ ನಮ್ಮ ಹಟ್ಟಿಯಲ್ಲಿ ಆರೋಗ್ಯದ ಸಮಸ್ಯೆಯಿಂದ ಮನೆಗಿರೋದು ಇವತ್ತಿಗೂ ಇದೆ. ವಯಸ್ಸಾಗಿರ್ತಕ್ಕಂಥವ್ರಿಗೆ ಅವರ ಅಸ್ತಮದಿಂದಾಗಿ ಸುಮಾರು ಜನ ಇವತ್ತು ಇದೇ ನೀರನ್ನು ಕುಡಿದು ನಲುಗ್ತಕ್ಕಂಥ ಒಂದು ಪರಿಸ್ಥಿತಿ ನಮ್ಮ ಒಂದು ಕಾಲೋನಿಯಲ್ಲಿದೆ. ಈ ಮುಖಾಂತರ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ಮತ್ತು ಕಾರ್ಯದರ್ಶಿಗಳಿಗೆ, ಪಿ ಡಿ ಒಗಳಿಗೆ ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಹಟ್ಟಿಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ದಯವಿಟ್ಟು ಬಗೆಹರಿಸಿ ನಮಗೊಂದು ಸ್ವಚ್ಛವಾದಂತ ಒಂದು ಕಾಲೋನಿಯನ್ನು ಮಾಡ್ಕೊಡ್ಬೇಕಂತೇಳಿ ಅವರಲ್ಲಿ ನಾವು ಆ, ಮನವಿ ಮಾಡ್ಕೊಳ್ತಾ ಇದೀವಿ ಸ್ವಾಮಿ ನಾವು.
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು ಹಾಗೂ ಪಂಚಾಯತಿ ಸದಸ್ಯರಾಗಿರ್ಬೋದು, ಯಾರೇ ಆಗಲಿ ನಮ್ಮ ಚಿಕ್ಕಮ್ಮನಹಳ್ಳಿ ಏಕೆ ಕಾಲೋನಿಗೆ ಸ್ಪಂದಿಸೋದಿಲ್ಲ. ಯಾಕಂತಂದ್ರೆ ಎರಡು ತಿಂಗಳಿಗೆ ಒಂದೇಟು, ಮೂರು ತಿಂಗಳಿಗೆ ಒಂದೇಟು ಚರಂಡಿ ಕ್ಲೀನ್ ಮಾಡಿಸೋದು ಹಾಗೂ K S R T C bus ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಯಾಕಂದ್ರೆ ಸ್ಕೂಲು ಓದೋ ಹುಡುಗರು ಓದ್ತ ಸ್ಕೂಲ್ಗೆ ಹೋಗೋ ಟೈಮ್ನಾಗೆ ಆಟೋ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಆಟೋದವರು ಯಾವುದೇ ರೀತಿ ಟೈಮ್ ಅವರು ಸೀಟ್ ಫುಲ್ ಆದಾಗಲೇ ಅವರು ಹೊರಡೋದು. ಅದರಿಂದ ಹುಡುಗರಿಗೆ ಪ್ರಾಬ್ಲಮ್ ಆಗ್ತಿದೆ. ನಮ್ಮ ಚ- ಚಿ- ಚಿತ್ರದುರ್ಗ ಜಿಲ್ಲೆ ಹಾಗೂ ಚಳ್ಳಕೆರೆ ತಾಲೂಕಿನ K S R T C depot manager ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಮೊಳಕಾಲ್ಮೂರು ತಾಲೂಕಿನಿಂದ ಹೊರಡುವ ಬಸ್ಸುಗಳಿಗೆ ನಿಲ್ಲಿಸುವ ಕಾರ್ಯವನ್ನು ಮಾಡಬೇಕೆಂದು ಮನವಿ ಮಾಡಿಕೊಳ್ಳುತ್ತಿದ್ದೇನೆ.